ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿ ಖಾರ ಒಳ್ಳಾಗಡ್ಡಿ ನೋಡಿರಿ. ಇವಾಗ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟೀನಿ, ಒಗ್ಗರಣೆ ಕೊಡ್ತೀನಿ. ಸಾಸಿವೆ, ಜೀರಿಗೆ, ಒಂದು ಸಣ್ಣದೊಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೀನಿ. ಬೆಳ್ಳುಳ್ಳಿ ಹಾಕ್ಕೊಂಡೀನಿ. ಇವಾಗ ಟೊಮೆಟೊ ಹಾಕೋತೀನಿ ರೀ. ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಉಪ್ಪು ಹಾಕಿ ಕುಟ್ಟೀನಿ ರೀ ಹಸಿಮೆಣ್ಸಿನ್ಕಾಯ್ದಾಗ. ಅರಿಶಿಣ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಸಾಫ್ಟ್ ಆಗಲಿ ಚಂದ. ಆದ ನಂತರ ಇವಾಗ ಇದು ತೊಳೆದ್ಬಿಟ್ಟು ಇಟ್ಟೀನಿ ಈರುಳ್ಳಿ ಸೊಪ್ಪು. ಇದ್ರ ಪಲ್ಯ ಭಾರಿ ಮಸ್ತ್ ಆಗ್ತದ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದು ಮಾರನೇ ದಿನದ ವಿಡಿಯೋ, ಸಂಡೇದು ನೋಡಿ ಫ್ರೆಂಡ್ಸ್. ಇದನ್ನು ತೊಗೊಂಡು ನಾನು ಇವಾಗ ಇದ್ರೊಳಗೆ ಹಾಕೋತೀನಿ. ಹಾಕೊಂಡು ಚೆನ್ನಾಗಿ ಕಲಸ್ಬಿಟ್ಟು ಮುಚ್ಚಿಟ್ಟು ಮುಚ್ಚಿಡ್ಬೇಕು ನೋಡಿ ಫ್ರೆಂಡ್ಸ್. ಇವಾಗ ಹಾಕ್ಬಿಟ್ಟು ಇದನ್ನೆಲ್ಲನೂ ನಾವು ಈ ಥರ ಮಿಕ್ಸ್ ಮಾಡಿಕೊಂಡು ಇದು ಬೇಯ್ಸಕ್ಕೆ ಬಿಡಬೇಕು. ಚಂದ ಕುದ್ದ ನಂತರ ನಿಮ್ಗೆ ಯಾವ ಥರ ಆಯಿತು ಅನ್ನೋದು ತೋರಿಸ್ತೀನಿ ಫ್ರೆಂಡ್ಸ್. ಲಾಸ್ಟಿಗೆ ನಾ ಏನು ಮಾಡ್ತೀನಿ, ಶೇಂಗಾ ಪೌಡ್ರ್ ಹಾಕೋತೀನಿ ಕುಟ್ಟಿರೋದು. ಈ ಥರ ಅದೆಲ್ಲ ಪೌಡ್ರು, ಶೇಂಗಾ ಪೌಡ್ರು ಕುಟ್ಟಿ ಇಡ್ತೀವಿ ರೀ. ಈ ಥರ ಪಲ್ಯ ಮಾಡಿದಾಗ ನಮಗೆ ಬರ್ತದೆ ಅಂತಂದ್ಬಿಟ್ಟು ಇವಾಗ ಖಾಲಿ ಆಗ್ಯದ. ಇವಾಗ ಮತ್ತೆ ಕುಟ್ಟಿ ಇಡ್ಬೇಕು ನೋಡಿರಿ. ಇದನ್ನು ಹಾಕ್ಬಿಡ್ತೀನಿ ಲಾಸ್ಟಿಗೆ ಶೇಂಗಾ ಪೌಡ್ರು. ಈಗ ನೋಡಿರಿ, ಈ ಥರ ನೀರು ಪಲ್ಯದೊಳಗೆ ನೀರು ಇರ್ತವೆ. ಯಾಕಂದ್ರೆ ನಾವು ನೀರೊಳಗೆ ಹಾಕಿ ಇದು ಮಾಡಿರ್ತೀವಲ್ಲ, ಇಷ್ಟು ಮತ್ತು ನೀರೇನು ಹಾಕೋಂಗಿಲ್ಲ. ಇದನ್ನೇ ಕುದಿ ಕುದೀತದ, ನೀರು ಇರ್ತಾವಲ್ಲ, ಹಾಗಾಗಿ ಸೊಪ್ಪಿನಾಗೆ ನೀರು ಉಳ್ಕೊಂಡಿರ್ತಾವಲ್ಲ, ಅದನ್ನೇ ಇದಾಗಿ ಬಿಡ್ತಾವೆ. ಇವಾಗ ಒಂದು ಹತ್ತು ನಿಮಿಷ ಮುಚ್ಚಿಡ್ತೀನಿ. ಆಮೇಲೆ ತೋರಿಸ್ತೀನಿ ನಿಮ್ಗೆ ಪಲ್ಯ ಯಾವ ಥರ ರೆಡಿ ಆಯಿತು, ಈರುಳ್ಳಿ ಸೊಪ್ಪಿನ ಪಲ್ಯ ಅನ್ನೋದು. ಬರ್ತದೆ ಫ್ರೆಂಡ್ಸ್. ಈ ಥರ ಒಂದು ಟ್ರೈ ಮಾಡಿರಿ, ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ಸಖತ್ತಾಗಿರ್ತದೆ, ತುಂಬಾ ಟೇಸ್ಟಿಯಾಗಿರ್ತದೆ ಈರುಳ್ಳಿ ಸೊಪ್ಪಿನ ಪಲ್ಯ. ಇವಾಗ ಮುಚ್ಚಿಡ್ತೀನಿ ನೋಡಿರಿ, ಆಮೇಲೆ ತೋರಿಸ್ತೀನಿ ನಿಮ್ಗೆ. ಸರಿ, ಇವಾಗ ಶೇಂಗಾ ಪುಡಿ ಹಾಕೊಂಡು ನೋಡಿರಿ. ಇವಾಗ ನಾನು ಮಿಕ್ಸ್ ಮಾಡ್ತೀನಿ.
ನೋಡಿರಿ, ರೆಡಿ ಆಯಿತು. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇಳಿಸ್ಬಿಡ್ತೀನಿ. ರೊಟ್ಟಿ ಜೊತೆ ಚೆನ್ನಾಗಾಗ್ತದೆ ರೀ, ಚಪಾತಿ ರೊಟ್ಟಿ ಜೊತೆ, ಖಡಕ್ ರೊಟ್ಟಿ ಜೊತೆನೂ ಚೆನ್ನಾಗಾಗ್ತದೆ, ಬಿಸಿ ರೊಟ್ಟಿ ಜೊತೆನೂ ಚೆನ್ನಾಗಾಗ್ತದೆ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಹಾಕಿದ್ರಂತೂ ಪೂರ ಸಖತ್ತಾಗಿ ಆಗ್ತದೆ. ಕೆಂಪು ಖಾರ ಬದಲಿ ಹಸಿಮೆಣ್ಸಿನ್ಕಾಯಿ ಖಾರನ ಹಾಕಿದ್ರೆ ತುಂಬ ಟೇಸ್ಟಿ ಆಗ್ತದೆ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಇವಾಗ ನಾನು ರೊಟ್ಟಿ ಮಾಡ್ಕೊಂಡೀನಿ. ರೊಟ್ಟಿ ಆದ ನಂತರ ನಾನು ಪಲ್ಯ ಮಾಡ್ಕೊಂಡೀನಿ. ಈಗ ಹಂಚು ಬೇರೆ ಇಲ್ಲೇ ಅದ ನೋಡಿರಿ ಫ್ರೆಂಡ್ಸ್. ಇವು ತೊಗರಿಬೇಳೆ ನೆನೆ ಹಾಕಿನ್ರಿ. ಈಗ ನೆನೆ ಹಾಕಿ ನಾನು ಇವಾಗ ಒಗ್ಗರಣೆ ಕೊಡಕತ್ತೀನಿ ರೀ. ಅವ್ರಿಗೆ ಒಂದಿಷ್ಟು ಪಲ್ಯ ಮಾಡ್ಕೊತೀನಿ ರೀ. ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಊಟ ಮಾಡಲ್ಲ ರೀ ಮಕ್ಕಳು, ಹಂಗಾಗಿ ನಾನು ಈರುಳ್ಳಿ ಅದು ಕಟ್ ಮಾಡಿ ಇಟ್ಕೊಂಡೀನಿ. ಇವಾಗ ಒಗ್ಗರಣೆ ಕೊಟ್ಟು ಪಲ್ಯ ಮಾಡಿ ಇಟ್ಕೊತೀನಿ. ನಾನು ತೋರ್ಸೀನಿ ಎರಡು ಮೂರು ವಿಡಿಯೋದಾಗ ಫ್ರೆಂಡ್ಸ್, ಹಂಗಾಗಿ ನಾನು ಇದು ಶೇರ್ ಮಾಡಲ್ಲ. ಇವಾಗ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ಥರ ಮಾಡಿ ಮಾಡ್ತೀನಿ ಅನ್ನೋದು. ನೋಡಿರಿ, ಈ ಥರ ಮಾಡೀನಿ ರೀ. ಈಗ ಹಾಕ್ಕೊಂಡು ಊಟ ಮಾಡಕತ್ತಾನ ನೋಡಿರಿ.
ಮತ್ತೆ ತೋರ್ಸು.
सात चटकारे आते हैं। इसमें से निकलता है इसका असली फ्लेवर और ये है रसगोला। इसको मैं खाने के बाद ही खाता था और उसके बाद तो गेम करते हैं एक हजार लाइक और तीसरे पार्ट में आपको क्या क्या चाहिए, जल्दी से कमेंट करें। ये है
Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಲಾಗಿಂಗ್ ಸ್ಟಾರ್ಟ್ ಮಾಡಿ ನೋಡಿ. ಟೈಮಿಂಗ್ ಎಷ್ಟು ಅಂದ್ರೆ ಹನ್ನೆರಡು ಗಂಟೆ ಆಗ್ಯದ. ಮಾರ್ನಿಂಗ್ ಏನೇನು ಮಾಡೀನಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ. ನೋಡಿ, ಹಾಗೆ ನನ್ಗೆ ಸಪೋರ್ಟ್ ಮಾಡಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಮತ್ತು ಒಂದು ಸ್ಯಾರಿ ತೊಗೊಂಡಿದ್ರಿ ಅಮ್ಮ ಕೊಡಿಸಿದ್ದು, ಅದು ಯಾವ ಥರ ಅದ ಅನ್ನೋದು ನಿಮಗೂ ಕೂಡ ನಾನು ಶೇರ್ ಮಾಡಿದ್ರೆ ಆಯಿತು, ತೋರಿಸಿದ್ರೆ ಆಯ್ತು ಅಂದ್ಕೊಂಡೇನಿ. ಇವಾಗ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ. ಪ್ರತಿಯೊಂದು ವಿಡಿಯೋಸ್ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ, ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ನೋಡದೆ ಮತ್ತು ಹಾಗೆ ಕಮೆಂಟ್ ಮಾಡಬೇಡಿ ಫ್ರೆಂಡ್ಸ್. ತುಂಬ ಜನ ಆ ಥರ ಕಮೆಂಟ್ ಮಾಡ್ತಾಯಿದ್ದೀರಿ. ಹಾಗಾಗಿ ವಿಡಿಯೋಸ್ ನೋಡಬೇಕು, ಅದ್ರಾಗಿದ್ದು ಏನಾದರೂ ಇದ್ದರೆ ಹೇಳಿದರೆ ನಾವು ಅದನ್ನು ಸರಿಪಡಿಸ್ಕೋತೀವಿ, ತಿದ್ಕೋತೀವಿ ಫ್ರೆಂಡ್ಸ್. ಹಾಗಾಗಿ ವಿಡಿಯೋಸ್ ನೋಡಿ ನನ್ಗೆ ಏನನ್ನೋದು ಹೇಳಿ ಫ್ರೆಂಡ್ಸ. ಹಾಗೆ ಇನ್ನೊಂದು ವಿಷಯ ತಿಳಿಸೋದಾಗ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಹಾಗೆ ರಿಟರ್ನ್ ತೊಗೋಕತ್ತೀರಿ, ಆ ಥರ ಮಾಡಬೇಡಿ ದಯವಿಟ್ಟು ಫ್ರೆಂಡ್ಸ. ಆ ಥರ ಮಾಡಿದ್ರೆ ತುಂಬಾ ನೋವಾಗ್ತದೆ. ಹಂಗಾಗಿ ನಿಮಗೂ ಕೂಡ ನಾನು ತಿಳಿಸಿದ್ರಾಯ್ತು ಅಂತ ಒಂದು ವಿಡಿಯೋದ ಮುಖಾಂತರ ನಾನು ನಿಮ್ಗೆ ತಿಳಿಸಾಕತ್ತೀನಿ.
ಫ್ರೆಂಡ್ಸ, ಗುಲ್ಬರ್ಗ ಹೋಗಿದ್ದೀವಿ ರೀ ನಾನು ಅಮ್ಮ. ಅದು ಅವಾಗ ಹೋದಾಗ ನಮ್ಮ ತಂಗಿ ಕಡೆಗೆ ಒಂದು ಸೀರೆ ತೊಗೊಂಡು ಬಂದೀನಿ ಫ್ರೆಂಡ್ಸ್. ಅದನ್ನು ಕೂಡ ನಿಮ್ಗೆ ತೋರಿಸಿದ್ರಾಯ್ತಂತ ನಾನು ಇವಾಗ ತೋರ್ಸಾಕತ್ತೀನಿ. ಬ್ಲೌಸ್ ಬಂದು ನೆಟ್ ವರ್ಕಿಂದ ಅದ ರೀ, ನೆಟ್ ಅದ ರೀ ಬ್ಲೌಸು. ಹಾಗೆ ಸೀರೆ ನೋ ನೋಡಿದರೆ ಭಾರಿ ಸ್ಮೂತ ಸಾಫ್ಟಾಗಿ ಭಾರಿ ಚಂದ ಅದ ಫ್ರೆಂಡ್ಸ್. ಹಂಗಾಗಿ ಈಗೇನು ಟ್ರೆಂಡ್ ನಡ್ದಾವಲ್ಲ ಅದೇ ಇತ್ತು ಸ್ಯಾರಿ. ನನಗೆ ಸಿಂಪಲ್ಲಾಗಿ ತೊಗೊಂಡ್ರಾಯ್ತಂದು ನಾನು ಇವಾಗ ತೊಗೊಂಡೀನಿ ಫ್ರೆಂಡ್ಸ್. ಅದನ್ನು ಕೂಡ ನೀವು ತೊಗೊಂಡಿರ್ತೀರ ಅಂದ್ಕೊಂಡೀನಿ. ನಾನು ತೊಗೊಂಡೀನಿ, ನಿಮಗೂ ಕೂಡ ಶೇರ್ ಮಾಡಿದ್ರೆ ಆಯ್ತಂತ ಇದು ನಾನೇ ಇವಾಗ ತೋರ್ಸಾಕತ್ತೀನಿ ಫ್ರೆಂಡ್ಸ. ತುಂಬಾ ಸಾಫ್ಟು, ತುಂಬಾ ಸ್ಮೂತ್ ಅದ. ತುಂಬ ಕಲರ್ನು ಕೂಡ ಲೈಟ್ ಕಲರ್, ಡಾರ್ಕ್ ಏನು ತೊಗೊಂಡಿಲ್ಲ, ಲೈಟ್ ಕಲರ್ದಾಗ ತೊಗೊಂಡೀನಿ. ಹಾಗೆ ನನ್ನ ತಂಗಿನೂ ಕೂಡ ಗ್ರೀನ್ ಕಲರ್ ಲೈಟ್ ಕಲರ್ ತೊಗೊಂಡಾಳ ಅವಳೂ. ನಾ ಒಂದು ಐದಾರು ಸೀರೆ ತೊಗೊಂಡಿದ್ದೀವಿ ಫ್ರೆಂಡ್ಸ್. ಹಂಗಾಗಿ ತೊಗೊಳಕ್ಕೆ ಹೋಗಿದ್ದೀವಲ್ಲ, ಹಂಗೆ ನಾನು ತೊಗೊಂಡೀನಿ. ಅಮ್ಮ ಕೊಡಿಸ್ಯಾರ ನನಗೆ. ಈ ಸೀರೆ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ. ಸೆರಗಿಗೆ ಸಣ್ಣ ಸಣ್ಣ ಗುಂಡೆ ಟೈಪ್ ಥರ ಬಂದವ. ಹಾಗೆ ಚಾಕ್ಲೇಟ್ ಕೆಂಪು ಕಲರ್ ಅದ ರೀ ಬ್ಲೌಸು ನೆಟ್. ಹಾಗೆ ಅದ್ರೊಳಗೆ ಒಂದು ಬೆಲ್ಟ್ ಕೊಟ್ಟಾರಿ ಟೊಂಕಕ್ಕೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಭಾರಿ ಮಸ್ತ್, ಭಾರಿ ಸಾಫ್ಟ್, ಭಾರಿ ಮಸ್ತ್ ಚಲೋ ಅದ ರೀ. ಇದು ನಮ್ಮ ಮಮ್ಮಿ ಕೊಡ್ಸ್ಯಾರ್ರಿ ನನಗೆ. ಮೊನ್ನೆ ಗುಲ್ಬರ್ಗಕ್ಕೆ ಹೋಗಿದ್ದೀವಿ, ಅಲ್ಲಿ ನಮ್ಮ ತಂಗಿ ಬಲ್ಲಿ ಹೋದಾಗ ತೊಗೊಂಡು ಬಂದೇವಿ ನೋಡ್ರಿ. ಸಿಂಪಲ್ ಆಗಿ ಯಾವುದಾದ್ರೂ ಫಂಕ್ಷನ್ಗೆ ಅದಕ್ಕೆ ಉಟ್ಕೊಂಡು ಹೋಗಿ ಬರ್ತಾವಂತಂದು ಈ ಕಲರ್ ಚಾಯ್ಸ್ ಮಾಡಿ ತೊಗೊಂಡು ಬಂದೇವಿ ನೋಡ್ರಿ. ನನ್ನ ತಂಗಿದು ಗ್ರೀನ್ ಕಲರ್ ಅದ್ರಿ, ಲೈಟ್ ಗ್ರೀನ್. ಡಾರ್ಕ್ದಾಗ ತೊಗೊಂಡಿಲ್ರಿ, ಲೈಟ್ದಾಗ ತೊಗೊಂಡೇವ್ರಿ.
ಇಂಥವು ನೋಡಿ, ಇಂಥವು ಫುಲ್ ತುಂಬ್ಯಾವ್ರಿ.
ಮತ್ತೆ ಅಂತ ತಗೋಬೇಕು? ಹ್ಞೂ, ಸುಮ್ಮನೆ ವೇಸ್ಟ್ ಮಾಡೋದ.
ರಿಮೋಟ್ ಕಂಟ್ರೋಲ್ ಇವು, ರಿಮೋಟ್ ಕಂಟ್ರೋಲ್ ನೀವು ಇಲ್ಲ.
ರಿಮೋಟ್ ಕಂಟ್ರೋಲ್ನ ತೊಗೊಂಡು ಖರಾಬ್ ಮಾಡಿ ಇಟ್ಟಿದ್ದಿ.
ಅದು ಖರಾಬ್ ಆಗಿ ಹೋಗ್ತಂತ ತಾನೆ.
ಅದೇ ಮತ್ತೆ ಸುಮ್ಮನೆ ವೇಸ್ಟ್ ಆಗ ತಗೋಬಾರ್ದು, ಬಿಸಾಕೋದು.
ಹ್ಮ್ ಎಲ್ಲರೂ ತೊಗೊಂಡ್ರ, ನಾವೇ ತೊಗೊಂಡಿಲ್ಲ. ಕಾಲೇಜ್ ಎಲ್ಲರೂ ತೊಗೊಂಡ್ರ.
ಅದೇ ನೀವು ತಗೊಂಡಿರಲ್ಲ, ತಗೊಂಡ್ ತಗೊಂಡ್ ಸಾಕಾಗಿ ಒಕ್ಕಟ್ಟಿರಲ್ಲ ಮನ್ಯಾಗ. ಫ್ರೆಂಡ್ಸ್, ಈ ಸ್ಯಾರಿ ಇಷ್ಟ ಆಗ್ಯದ ಅನ್ಕೊಂಡೇನಿ. ಇಷ್ಟ ಆಗಿದ್ರ ಹಾಗೆ ಒಂದು ಲೈಕ್ ಕೊಡಿ. ನೀವೇನು ಮುರ್ದಿರ ಪಾಪ?
ನೋಡ್ರಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಎಷ್ಟು ಸುಳ್ಳು ಆಡಕತ್ತಾರ ನೋಡ್ರಿ.
ನೀವೇನು ಮುರ್ದಿಲ್ಲ ನೋಡು, ನಾವು ಸುಳ್ಳಾಡ್ತೀವಿ ಅಂತ ನೋಡ್ರಿ.
ನೋಡಿ ಫ್ರೆಂಡ್ಸ್, ಅವನು ಜಾತ್ರೆ ಇತ್ತಲ್ರಿ, ಹಂಗಾಗಿ ಅವನು ಕಾರ್ ಕೊಡಿಸು ಅಂತ ಹೇಳಕತ್ತಿದ್ದೀನಿ. ರಿಮೋಟ್ ಕಾರು ತೊಗೊಂಡಿದ್ರಿ, ತೊಗೊಂಡು ಮೂವರು ಒಂದೊಂದು ಬಿಸಾಕ್ಯಾರ್ರಿ. ಹಂಗಾಗಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ ರೀ. ಅವನು ಅಡ್ಡಿ ಮಾಡಕತ್ತಿದ್ದೇನೆ ರೀ. ಹಂಗೆ ನಮ್ಗೆ ಸುಳ್ಳು ಹೇಳ್ತಾರೆ ಅಂತ ಹೇಳಕತ್ತಿದ್ದೇನೆ ರೀ. ಇವಾಗ ಅದನ್ನೇ ಚಿಕ್ಕ ಚಿಕ್ಕ ತೊ ಕಾರ್ ತೊಗೊಂಡು ಆಟ ಆಡ್ಕೊತ ಕುಂತಾನೆ ರೀ, ಸಿಟ್ಟು ಮಾಡ್ಕೊಂಡು.
ಇಲ್ಲ ಅಂದ್ರೆ ಸ್ಕೂಲ್ಗೆ ಹೋಗ್ತಿದ್ದ.
को पकड़ो। ये ठीक नहीं है, इसे अलग एक तरफ करो।
ಹಾಗಾಗಿ ಸಣ್ಣ ಕಾರ್ಗಳು ತೊಗೊಂಡು ಆಟ ಆಡಕತ್ತಾನ
ये पूरा चल नहीं सकता, इसलिए मैं इसे दूसरे डस्टबिन में रख देता हूँ।
ಸಿದ್ದು.
करो, तभी काम बढ़कर पूरा हो पाएगा।
ಸಿದ್ದು.
ನಮ್ಮ ಮಮ್ಮಿನ ವಿಡಿಯೋಕ್ಕೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.
मेरी मदद रहने दो बेटा, लेकिन अगर तुमने भी अपनी कोई सीक्रेट मिशन छुपा कर रखी है तो इसे जल्दी से करो, और काम लोगे।
ನೀವು ಮಾಡ್ತಿರ್ತೀವಿ ನೋಡು, ಮಾಡೋ ಟೈಮಿಗೆ ನೀವು ಮಾತಾಡ್ಬೇಕಪ್ಪ. ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿ ಅಂತ ಹೇಳಕತ್ತಾನ ನೋಡ್ರಿ ನಮ್ಮ ಸಿದ್ದು.
सफाई कर।